ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಈ ಕತೆ ತಮಾಷೆಯಾಗಿ ಕಂಡ್ರೂ ಅದು ನೀಡುವ ಅರ್ಥ ಸುಂದರವಾದದ್ದು. ಒಂದು ಸಂಸ್ಥಾನ, ಅಲ್ಲೊಬ್ಬ ರಾಜ. ಪುಟ್ಟ ರಾಜ್ಯವಾದರೂ ಸುಸಂಪನ್ನವಾದದ್ದಾಗಿತ್ತು ಆ ರಾಜ್ಯ, ವ್ಯವಸ್ಥಿತವಾಗಿತ್ತು ಕೂಡ. ರಾಜನ ಆಸ್ಥಾನದಲ್ಲಿ ಮಲ್ಲಿನಾಥನೆಂಬ ಮಂತ್ರಿ ಇದ್ದ. ಅವನು ತುಂಬಾನೇ ಬುದ್ಧಿವಂತ ಆಗಿದ್ದ. ಎಂಥದ್ದೇ ಸಮಸ್ಯೆ ಬಂದರೂ ಅದನ್ನು ಕುಶಲತೆಯಿಂದ ಪರಿಹರಿಸ್ಬಿಡ್ತಿದ್ದ. ಇದರಿಂದಾಗಿ ಅವನ ಹೆಸರು ಎಲ್ಲ ಕಡೆಗೂ ಮಾತಾಗಿತ್ತು. ರಾಜನ ಯಶಸ್ಸಿನ ಹಿಂದೆ ಮಲ್ಲಿನಾಥಂದೇ ಬುದ್ಧಿವಂತಿಕೆ ಕೆಲಸ ಮಾಡ್ತದೆ ಅಂತ ಜನರು ಮಾತಾಡ್ತಾ ಇದ್ರು. ಒಂದು ವ್ಯವಸ್ಥೆಯಲ್ಲಿ ಒಬ್ಬ ಮನುಷ್ಯ ತುಂಬ ಹೆಸರು ಮಾಡಿಬಿಟ್ರೆ ಅನೇಕ ಜನ ಅವನ ಬಗ್ಗೆ ಅಸೂಯೆ ಪಡಲಿಕ್ಕೆ ಆರಂಭ ಮಾಡ್ತಾರೆ. ಅದು ಸಹಜವಾಗಿ ಶುರುವಾಗುತ್ತೆ. ಹಾಗೆ ಮಲ್ಲಿನಾಥನ ಏಳಿಗೆಯನ್ನು ಕಂಡು ಜನರು ಅಸೂಯೆ ಪಡೋರ ಸಂಖ್ಯೆ ಹೆಚ್ಚಾಗ್ತಾನೆ ಹೋಯಿತು. ಅವರು ಹೇಗಾದರೂ ಮಾಡಿ ಅವನಿಗೆ ಮುಖಭಂಗ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಾನೆ ಇದ್ರು. ಅವಕಾಶಕ್ಕಾಗಿ ಕಾಯ್ತಾ ಇದ್ರು. ಒಂದು ಬಾರಿ ಆ ಸಂದರ್ಭ ಒದಗ್ತು. ರಾಜನ ದರ್ಬಾರ್ನಲ್ಲಿ ಬಲದೇವ ಅಂತ ಇನ್ನೊಬ್ಬ ಮಂತ್ರಿ ಇದ್ದ. ಅವನು ದಿನಾಲೂ ಕೂಡ ಮಲ್ಲಿನಾಥನ ಮರ್ಯಾದೆಯನ್ನ ಕಂಡು ಸಂಕಟ ಪಡ್ತಾ ಇದ್ದ. ರಾಜನೊಬ್ಬನಿಗೆ ಇದ್ದಾಗ ಮಲ್ಲಿನಾಥನ ಬಗ್ಗೆ ಅಂತ ವಿಶೇಷ ಏನಿದೆ ಅಂತ ರಾಜನಾಥ ಕೇಳ್ದ. ತಾನೂ ಕೂಡ ಅವಕಾಶ ಸಿಕ್ಕರೆ ಬೇಕಾದಂತಹ ಕೆಲಸ ಮಾಡಬಲ್ಲೆ ಅಂತ ಹೇಳ್ದ. ಆಗ್ಲಿ ನೋಡೋಣ ಅಂತ ರಾಜ ಹೇಳ್ದ. ಮಾರನೇ ದಿನ ದರ್ಬಾರ್ನಲ್ಲಿ ಬಲದೇವನನ್ನ ಕರೆತು, ಬಲದೇವ, ನಿಮಗೆ ಒಂದು 200 ಅಡಿ ಉದ್ದದ ಹಗ್ಗವನ್ನು ಕೊಡ್ತೀನಿ. ಅದನ್ನು ಬಳಸ್ಕೊಂಡು ಕನಿಷ್ಠ 2000 ಹೊನ್ನಿನ ವರಹಗಳನ್ನು ಗಳಿಸ್ಕೊಂಡು ಬರಬೇಕು. ಏನು ಯೋಜನೆ ಬೇಕಾದರೂ ಹಾಕ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು ಅಂತ ರಾಜ ಹೇಳ್ತಾನೆ. ಆದರೆ ನಾಳೆ ಸಾಯಂಕಾಲದ ಒಳಗೆ ವರಹಗಳನ್ನು ತಂದು ನೀಡಬೇಕು ಅಂತ. ಆಗಲಿ ಅಂತ ಒಪ್ಕೊಂಡು ಹೋಗ್ತಾನೆ ಬಲದೇವ. ಮಾರನೇ ದಿನ ಬಲದೇವನ ಪರಿಸ್ಥಿತಿ ತುಂಬ ಕಷ್ಟ ಆಗಿತ್ತು. ಅಲದ ಊರೆಲ್ಲ ಅಲದ, ಸ್ನೇಹಿತರು ಬಂಧುಗಳ ಹತ್ರ ಎಲ್ಲರ ಹತ್ರ ಕೇಳ್ದ. ಆದರೆ ಒಂದು ಹಗ್ಗಕ್ಕೆ ಯಾರು ತಾನೇ 2000 ವರಹಗಳನ್ನು ಕೊಡ್ತಾರೋ? ಹಾಗಾಗಿ ದಿನವೆಲ್ಲ ತಿರುಗಿ ಸಂಜೆ ದರ್ಬಾರಿಗೆ ಬಂದರೂ ಕೂಡ ಒಂದು ಕಾಸು ಹುಟ್ಟಿರಲಿಲ್ಲ. ಹಗ್ಗವನ್ನು ಅಲ್ಲಿಟ್ಟು ತನ್ನ ಸೋಲನ್ನು ಒಪ್ಕೊಂಡ. ತಕ್ಷಣ ರಾಜ ಅದೇ ಹಗ್ಗವನ್ನು ಮಲ್ಲಿನಾಥನಿಗೆ ಕೊಟ್ಟು ಮರುದಿನ ಸಂಜೆಯ ಒಳಗೆ ಕನಿಷ್ಠ 2000 ಹೊನ್ನಿನ ವರಹಗಳನ್ನು ತರುವಂತೆ ಏನು ಮಾಡ್ತಾನೆ, ಆಜ್ಞೆಯನ್ನು ಮಾಡ್ತಾನೆ. ಬೆಳಗಾಗ್ತಾನೆ ಮಲ್ಲಿನಾಥ ಈ ಹಗ್ಗವನ್ನು ತೆಗೆದುಕೊಂಡು ಹೋಗಿ ಅತ್ಯಂತ ಶ್ರೀಮಂತರಿರುವ ಬಡಾವಣೆಯಲ್ಲಿ 2 ಕಂಬಗಳಿಗೆ ಉಳಿಸಿ ಅಡ್ಡಲಾಗಿ ಹಗ್ಗವನ್ನು ಕಟ್ಟಿಸ್ಬಿಡ್ತಾನೆ. ಕುತೂಹಲದಿಂದ ಜನ ಕೇಳಲಿಕ್ಕೆ ಆರಂಭ ಮಾಡ್ತಾರೆ, ಯಾಕೆ ಈ ಹಗ್ಗ ಕಟ್ಟಿದ್ದಾರೆ ಅಂತ.
ನಗರದಲ್ಲಿ ಜನಸಂಖ್ಯೆ ಹೆಚ್ಚಳ ಆಗಿರೋದ್ರಿಂದ ರಸ್ತೆಗಳು ಸಾಕಾಗ್ತಿಲ್ಲ. ಅದಕ್ಕಾಗಿ ರಸ್ತೆಗಳನ್ನು ಅಗಲ ಮಾಡಲಿಕ್ಕೆ ಎರಡೂ ಬದಿಗೂ ಇರುವ ಈ ಒಂದು ಕಟ್ಟಡಗಳನ್ನು ಒಡಿಲಾಗ್ತಾ ಇದೆ. ರಸ್ತೆ ಮಿತಿಯನ್ನು ತೋರಿಸೋದಕ್ಕೆ ಈ ಹಗ್ಗ. ಮುಂದಿನ ಸೋಮವಾರದಿಂದ ಈ ಕಟ್ಟಡಗಳನ್ನು ಒಡೆಯಲು ಪ್ರಾರಂಭ ಆಗುತ್ತೆ ಅಂತ ಗಂಭೀರವಾಗಿ ಹೇಳ್ತಾನೆ. ಸುದ್ದಿ ಬೆಂಕಿ ಹಾಗೆ ಹಬ್ಬಿಡ್ತು. ಶ್ರೀಮಂತರಿಗೆಲ್ಲ ಗಾಬರಿ. ತಮ್ಮ ಅರಮನೆಯಂತಹ ಮನೆಗಳು ಒಡೆದು ಹಾಕಿದ್ರೆ ಏನು ಮಾಡೋದು ಅಂದ್ಕೊಂಡ್ರು. ಒಬ್ಬೊಬ್ಬರಾಗಿ ಅವನ ಬಳಿಗೆ ಬಂದು ಇದಕ್ಕೆ ಪರಿಹಾರ ಏನು ಅಂತ ಕೇಳಿದ್ರು. ಅದಕ್ಕೆ ಅವನು ಹೇಳ್ತಾನೆ, ಈ ಹಗ್ಗದ ತುಂಡು ಯಾರ ಮನೆಯಲ್ಲಿ ಇರುತ್ತೋ ಅವರ ಮನೆಯನ್ನು ಒಡೆಯೋದಿಲ್ಲ. ಈ ಹಗ್ಗದ 1 ಅಡಿ ಕನಿಷ್ಠ ಬೆಲೆ 200 ಸುವರ್ಣ ವರಹಗಳು ಅಂತ ಹೇಳ್ತಾನೆ. ಜನ ಸೇರಿದ್ರು. ಒಂದರ್ಧ ಅಡಿ ಹಗ್ಗಕ್ಕೆ ಹೊಡೆದಾಟನೇ ಆರಂಭ ಆಯಿತು. ಅರ್ಧ ಗಂಟೆಯಲ್ಲಿ ಹಗ್ಗದ ಮಾರಾಟವಾಗಿ 5,000 ವರಹಗಳು ಸಂಪಾದನೆ ಆಯಿತು. ಅವುಗಳನ್ನು ರಾಜನಿಗೆ ತಂದು ಒಪ್ಪಿಸದ. ಈಗ ಮಲ್ಲಿನಾಥನ ಬುದ್ಧಿವಂತಿಕೆಯ ಬಗ್ಗೆ ಯಾರಿಗೂ ಯಾವುದೇ ಸಂಶಯ ಉಳಿಲಿಲ್ಲ. ಆತ್ಮೀಯರೇ, ಈ ಒಂದು ಕಥೆಯನ್ನು ನಾನು ಹೇಳಲಿಕ್ಕೆ ಕಾರಣ ಇಷ್ಟೆ. ನಮ್ಮಲ್ಲಿ ಬುದ್ಧಿವಂತಿಕೆ ಇದ್ದರೆ, ಆತ್ಮವಿಶ್ವಾಸ ಇದ್ದರೆ ನಾವು ಎಷ್ಟೇ ಅಸೂಯೆ ಪಡೋ ಜನ ಸುತ್ತಮುತ್ತಲಿದ್ದರೂ ಕೂಡ ಅವರೆಲ್ಲರನ್ನ ಪಕ್ಕಕ್ಕೆ ಸರಿಸಿ ಜಯಶಾಲಿ ಆಗ್ತೀವಿ ಅಂತ ಹೇಳಲಿಕ್ಕೆ ಈ ಒಂದು ಸುಂದರವಾದ ಕಥೆಯನ್ನು ಹೇಳಿದೆ. ಬಹುಶಃ ಈ ಕತೆ ನಿಮಗೆ ಇಷ್ಟ ಆಗಿದೆ, ಮೆಚ್ಚುಗೆ ಆಗಿದೆ ಅಂತ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.